ದೂರ ಸಂವೇದನೆ ಈ ಪದ ಕೇಳಿದ ತಕ್ಷಣ ಎಲ್ಲರ ತಲೆಗೂ ಬರೋದು ಸ್ಯಾಟಲೈಟ್, ಸ್ಪೇಸ್, ದೊಡ್ಡ ದೊಡ್ಡ ಮಷೀನ್ಗಳು ಅಲ್ವಾ? ಆದ್ರೆ ಇದೇ ವಿಜ್ಞಾನವನ್ನ ನಾವು ಪ್ರತಿದಿನ ಪ್ರತಿಕ್ಷಣ ಬಳಸ್ತೀವಿ ಅಂದ್ರೆ ಸ್ವಲ್ಪ ಆಶ್ಚರ್ಯ ಆಗಬಹುದು. ಹೌದು, ಬನ್ನಿ ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. ಈಗ ಈ ಪರದೆಯ ಮೇಲೆ ಕಾಣ್ತಾ ಇರೋ ಅಕ್ಷರಗಳನ್ನು ಓದ್ತಿದ್ದೀರಲ್ಲ, ಇದು ತುಂಬಾ ಸಿಂಪಲ್ ಕೆಲಸ ಅಂತ ಅನ್ಸ್ಬೋದು. ಆದರೆ ಒಂದು ಕ್ಷಣ ಯೋಚನೆ ಮಾಡಿ, ಇದರ ಹಿಂದೆ ನಿಜವಾಗಿ ಏನೆಲ್ಲ ನಡೀಬೋದು? ಈ ಒಂದು ಸಣ್ಣ ಕ್ರಿಯೆಯಲ್ಲೇ ಒಂದು ದೊಡ್ಡ ವಿಜ್ಞಾನವೇ ಅಡಗಿದೆ. ಸರಿ, ಹಾಗಾದ್ರೆ ಮೊದಲು ನಮಗೆಲ್ಲ ಚೆನ್ನಾಗಿ ಗೊತ್ತಿರೋ ಒಂದು ಕೆಲಸದ ಬಗ್ಗೆನೇ ಮಾತಾಡೋಣ. ಅದೇ ಓದುವುದು. ಈ ಒಂದು ಅತ್ಯಂತ ಸಾಮಾನ್ಯ ಕ್ರಿಯೆ ಮೂಲಕವೇ ನಾವು ಒಂದು ಅಸಾಧಾರಣ ವೈಜ್ಞಾನಿಕ ಪರಿಕಲ್ಪನೆಯ ಬಾಗಿಲು ತೆಗಿತಾ ಇದೀವಿ. ಓದುವುದು ಅಂದ್ರೆ ಸುಮ್ಮನೆ ಅಕ್ಷರಗಳನ್ನ ನೋಡೋದಷ್ಟೇ ಅಲ್ಲ ಅಲ್ವಾ? ಅದೊಂದು ತುಂಬಾನೇ ಸಂಕೀರ್ಣವಾದ ಪ್ರಕ್ರಿಯೆ. ಅಂದ್ರೆ ನಮ್ಮ ಇಂದ್ರಿಯಗಳನ್ನ ನಮ್ಮ ಮೆದುಳಿಗೆ ಸಂಪರ್ಕ ಮಾಡೋ ಒಂದು ಅದ್ಭುತ ವ್ಯವಸ್ಥೆ ಇದು. ಪರ್ದೆಯ ಮೇಲಿರೋ ಪದಗಳು ಕಣ್ಣಿಗೆ ಬಿದ್ದು ಅಲ್ಲಿಂದ ಮೆದುಳಿಗೆ ಹೋಗಿ ಅದಕ್ಕೊಂದು ಅರ್ಥ ಬರೋವರೆಗೆ ಅಬ್ಬಾ, ಎಷ್ಟೊಂದು ಹಂತಗಳಿವೆ. ಹಾಗಾದ್ರೆ ನಾವು ಈ ಪದಗಳನ್ನ ಹೇಗೆ ನೋಡಿ ಅರ್ಥ ಮಾಡ್ಕೋತೀವಿ? ಬನ್ನಿ, ಈ ಇಡೀ ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ಒಡೆದು ನೋಡೋಣ. ಇದರ ಹಿಂದಿರೋ ವಿಜ್ಞಾನ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿರೋ ಮಜಾನೇ ಇದು. ಈ ಇಡೀ ಪ್ರಕ್ರಿಯೆಯನ್ನ ನಾವು ಮೂರೇ ಮೂರು ಸರಳ ಹಂತಗಳಲ್ಲಿ ಹೇಳ್ಬಿಡ್ಬೋದು. ಮೊದಲನೇದು, ನಮ್ಮ ಕಣ್ಣುಗಳು. ಇವು ಒಂದು ರೀತಿ ಸಂವೇದಕಗಳಿದ್ದಾಗೆ, ಅಂದ್ರೆ ಸೆನ್ಸರ್ಸ್ ಥರ ಪರದೆಯಿಂದ ಬರೋ ಬೆಳಕನ್ನ ಕ್ಯಾಚ್ ಮಾಡ್ಕೊಳ್ಳುತ್ತೆ. ಎರಡನೇ ಹಂತ ದತ್ತಾಂಶ ರವಾನೆ. ಅಂದ್ರೆ ಈ ಬೆಳಕಿನ ರೂಪದಲ್ಲಿರೋ ಮಾಹಿತಿ ಅಂದ್ರೆ ಡೇಟಾ ಸೀದಾ ನಮ್ಮ ಮೆದುಳಿಗೆ ಹೋಗುತ್ತೆ. ಇನ್ನು ಕೊನೆಯ ಹಂತ ನಮ್ಮ ಮೆದುಳು. ನಮ್ಮ ಮೆದುಳು ಒಂದು ಮಾನಸಿಕ ಕಂಪ್ಯೂಟರ್ ಥರ ಕೆಲಸ ಮಾಡುತ್ತೆ. ಕಣ್ಣು ಕಳಿಸಿದ ಆ ಆಕಾರಗಳನ್ನ ಗುರುತಿಸಿ ಇದು ಅಕ್ಷರ, ಇದು ಪದ, ಇದು ವಾಕ್ಯ ಅಂತ ಅರ್ಥ ಮಾಡಿಕೊಳ್ಳುತ್ತೆ. ಎಂಥ ಅದ್ಭುತ ಅಲ್ವಾ? ಇಲ್ಲಿವರೆಗೂ ನಾವು ಮಾತಾಡಿದ್ವಲ್ಲ, ಈ ಪರಿಚಿತ ಪ್ರಕ್ರಿಯೆ, ಇದಕ್ಕೆ ವಿಜ್ಞಾನದಲ್ಲಿ ಒಂದು ಅಧಿಕೃತ ಹೆಸರಿದೆ. ಈಗ ಆ ಹೆಸರೇನು ಅಂತ ತಿಳ್ಕೊಳ್ಳೋ ಸಮಯ ಬಂದಿದೆ. ಇದು ನಮ್ಮ ಇವತ್ತಿನ ಚರ್ಚೆಯ ಒಂದು ಪ್ರಮುಖ ತಿರುವು. ಹೌದು, ಕಣ್ಣಿನಿಂದ ನೋಡಿ ಮೆದುಳಲ್ಲಿ ಅರ್ಥ ಮಾಡ್ಕೊಳ್ಳೋ ಈ ಸಂಪೂರ್ಣ ಪ್ರಕ್ರಿಯೆ ಇದೆಯಲ್ಲ, ಇದಕ್ಕೊಂದು ವೈಜ್ಞಾನಿಕ ಮಾನ್ಯತೆ ಇದೆ. ಆ ಪರಿಕಲ್ಪನೆಯ ಹೆಸರು ಮತ್ತೇನೂ ಅಲ್ಲ, ದೂರ ಸಂವೇದನೆ. ಇದರ ವ್ಯಾಖ್ಯಾನವನ್ನು ನೋಡಿದ್ರೆ ಕ್ಲಿಯರ್ ಆಗುತ್ತೆ. ಯಾವುದೇ ವಸ್ತುವನ್ನ ಭೌತಿಕವಾಗಿ ಮುಟ್ಟದೆ ಒಂದು ಸಾಧನದ ಮೂಲಕ ಅದರ ದತ್ತಾಂಶವನ್ನ ಪಡೆದು ಅದನ್ನ ವಿಶ್ಲೇಷಿಸಿ ಮಾಹಿತಿ ಪಡೆಯೋದೇ ದೂರ ಸಂವೇದನೆ. ಈಗ ನಿಂಗೆ ಲಿಂಕ್ ಸಿಕ್ಕಿರ್ಬೋದು. ನಾವು ಓದುವಾಗ ನಮ್ಮ ಕಣ್ಣುಗಳೇ ಆ ಸಾಧನ, ಅಕ್ಷರಗಳು ಆ ವಸ್ತು ಮತ್ತು ನಮ್ಮ ಮೆದುಳೇ ಆ ವಿಶ್ಲೇಷಣೆ ಮಾಡೋ ಸಿಸ್ಟಮ್. ಈಗ ಈ ಪರಿಕಲ್ಪನೆಯನ್ನ ಇನ್ನೊಂದು ಚೂರು ಆಳವಾಗಿ ನೋಡಿದ್ರೆ ಇದ್ರಲ್ಲಿರೋ ಇನ್ನೊಂದು ಮುಖ ನಮ್ಗೆ ಕಾಣಿಸುತ್ತೆ. ದೂರ ಸಂವೇದನೆ ಅಂದ್ರೆ ಕೇವಲ ಸೈನ್ಸ್ ಅಷ್ಟೇ ಅಲ್ಲ, ಅದರಲ್ಲಿ ಒಂದು ಕಲೆನೂ ಇದೆ. ಆ ವ್ಯಾಖ್ಯಾನದಲ್ಲೇ ಇರೋ ಈ ಮಾತು ಬಹಳ ಮುಖ್ಯ. ದೂರ ಸಂವೇದನೆ ಒಂದು ವಿಜ್ಞಾನ ಮತ್ತು ಕಲೆ.
ಇದು ವಿಜ್ಞಾನ ಯಾಕಂದ್ರೆ ಇದರಲ್ಲಿ ನಿಖರವಾಗಿ ದತ್ತಾಂಶ ಸಂಗ್ರಹ ಮಾಡೋದು, ಅದನ್ನ ವಿಶ್ಲೇಷಣೆ ಮಾಡೋದು ಎಲ್ಲ ಇರುತ್ತೆ. ಆದ್ರೆ ಇದು ಕಲೆ ಯಾಕ್ ಗೊತ್ತಾ? ಏಕಂದ್ರೆ ಆ ದತ್ತಾಂಶವನ್ನ ಅರ್ಥೈಸ್ಕೊಂಡು ಅದರಿಂದ ಒಂದು ನಿರ್ಧಾರಕ್ಕೆ ಬರೋದಿದೆಯಲ್ಲ, ಅದು ನಾವೊಂದು ವಾಕ್ಯವನ್ನ ಓದಿ ಅದರ ಹಿಂದಿರೋ ಭಾವನೆಯನ್ನ ಅರ್ಥ ಮಾಡ್ಕೊಂಡ ಹಾಗೆ.
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಮ್ಮ ಕಣ್ಣುಗಳು ನೋಡೋ ರೀತಿಗೂ ರಾತ್ರಿ ಹೊತ್ತು ಕತ್ತಲೆಯಲ್ಲಿ ಒಂದು ಬಾವಲಿ ಹಾರಾಡುತ್ತಾ ತನ್ನ ದಾರಿ ಕಂಡುಹಿಡಿಯೋ ರೀತಿಗೂ ಏನೋ ಒಂದು ಸಾಮ್ಯತೆ ಇದೆ. ಏನದು ಅಂತ ಊಹಿಸೋಕಾಗತ್ತಾ? ಅದಕ್ಕೆ ಉತ್ತರ, ಅವೆರಡೂ ಬಳಸೋದು ದೂರ ಸಂವೇದನೆಯನ್ನೇ. ಹೌದು, ಕೇಳೋಕೆ ಸ್ವಲ್ಪ ಆಶ್ಚರ್ಯ ಆಗ್ಬಹುದು, ಆದರೆ ಇದು ನಿಜ. ನಮ್ಮ ಕಣ್ಣುಗಳಾಗಿರ್ಲಿ, ಬಾವಲಿಯ ದಾರಿ ಹುಡುಕೋ ವಿಧಾನವೇ ಆಗಿರ್ಲಿ, ಎರಡೂ ಕೆಲ್ಸ ಮಾಡೋದು ಒಂದೇ ಮೂಲತತ್ವದ ಮೇಲೆ. ಹಾಗಾದ್ರೆ ಏನಿದು ದೂರ ಸಂವೇದನೆ ಅಂದ್ರೆ? ನಿಖರವಾಗಿ ಹೇಳೋದಾದ್ರೆ ಇದನ್ನೊಂದ್ ರೀತಿ ಓದುವ ಪ್ರಕ್ರಿಯೆ ಅಂತ ಅನ್ಕೋಬೋದು. ಅದ್ ಹೇಗೆ ಅಂತೀರಾ? ಬನ್ನಿ, ಈಗ ಅದನ್ನೇ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಳವಾಗಿ ಹೇಳಬೇಕು ಅಂದ್ರೆ, ದೂರ ಸಂವೇದನೆ ಅಂದ್ರೆ ಯಾವುದೇ ವಸ್ತುವನ್ನ ನೇರವಾಗಿ ಮುಟ್ಟದೆ ದೂರದಿಂದಲೇ ಅದರ ಬಗ್ಗೆ ಮಾಹಿತಿ, ಅಂದ್ರೆ ದತ್ತಾಂಶವನ್ನ ಕಲೆಕ್ಟ್ ಮಾಡೋದು. ಈ ಕೆಲ್ಸಕ್ಕೆ ನಾವು ಬೇರೆ ಬೇರೆ ರೀತಿಯ ಸಂವೇದಕಗಳನ್ನ, ಅಂದ್ರೆ ಸೆನ್ಸರ್ಗಳನ್ನ ಬಳಸ್ತೀವಿ. ಈ ದೂರ ಸಂವೇದನೆ ಅಂತ ಹೇಳಿದ ತಕ್ಷಣ ಎಲ್ರ ತಲೆಗೂ ಬರೋದು ಉಪಗ್ರಹಗಳು ಅಲ್ವಾ? ಆದ್ರೆ ಇದರ ವ್ಯಾಪ್ತಿ ಅದಕ್ಕಿಂತ ತುಂಬಾನೇ ದೊಡ್ಡದು. ಇದು ಬರೀ ಫೋಟೋ ತೆಗೆಯೋದು ಮಾತ್ರ ಅಲ್ಲ, ಬದಲಿಗೆ ಬೆಳಕು, ಶಬ್ದ, ಅಷ್ಟೇ ಯಾಕೆ ಗುರುತ್ವಾಕರ್ಷಣೆ, ಈ ಥರದ ಬೇರೆ ಬೇರೆ ಶಕ್ತಿಗಳು ಹೇಗೆ ಕೆಲ್ಸ ಮಾಡ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು ಕೂಡ ಇದ್ರಲ್ಲಿ ಸೇರುತ್ತೆ.
ಒಂದು ಉದಾಹರಣೆ ತಗೊಳ್ಳೋಣ. ನಮ್ಮ ಕಣ್ಣುಗಳು. ಇವು ಬೆಳಕಿನ ರೂಪದಲ್ಲಿರುವ ವಿದ್ಯುತ್ಕಾಂತೀಯ ಶಕ್ತಿಯನ್ನ ಗ್ರಹಿಸ್ತವೆ. ಆಗ್ಲೇ ಹೇಳಿದ ಹಾಗೆ ಬಾವಲಿಗಳು, ಅವು ಧ್ವನಿತರಂಗಗಳನ್ನ ಬಳಸಿ ಅದರ ಪ್ರತಿಧ್ವನಿಯಿಂದ ತಮ್ಮ ದಾರಿ ಕಂಡುಹಿಡಿಯುತ್ತವೆ. ಇನ್ನು ಗುರುತ್ವ ಮಾಪಕ ಅಂತ ಒಂದು ಉಪಕರಣ ಇದೆ. ಅದು ಭೂಮಿಯ ಗುರುತ್ವಾಕರ್ಷಣೆಯಲ್ಲಿ ಆಗೋ ಸಣ್ಣಪುಟ್ಟ ವ್ಯತ್ಯಾಸಗಳನ್ನ ಕೂಡ ಅಳೆಯುತ್ತೆ. ನೋಡಿ, ಇವೆಲ್ಲವೂ ದೂರ ಸಂವೇದನೆಯ ಬೇರೆ ಬೇರೆ ರೂಪಗಳೇ.
ಹಾಗಂತ ಈ ತಂತ್ರಜ್ಞಾನ ಏನೋ ನಿನ್ನೆ ಮೊನ್ನೆ ಬಂದಿದ್ದಲ್ಲ, ನಾಮ್ ಅಂದ್ಕೊಂಡಿರೋದಕ್ಕಿಂತನೂ ತುಂಬಾನೇ ಹಳೇದು.
ನಾವು ಬಾಹ್ಯಾಕಾಶ ಯುಗಕ್ಕೆ ಕಾಲಿಡೋಕು ಮುಂಚೆ ಎಷ್ಟೋ ವರ್ಷಗಳ ಹಿಂದೆಯೇ ದೂರದಿಂದ ಮಾಹಿತಿ ಸಂಗ್ರಹಿಸೋ ಕಲೆ ಗೊತ್ತಿತ್ತು. ಉಪಗ್ರಹಗಳು ಬರೋಕೆ ಮೊದ್ಲೇ ಈ ಕ್ಷೇತ್ರ ಅಸ್ತಿತ್ವದಲ್ಲಿತ್ತು, ಜೊತೆಗೆ ಬೆಳೀತಾನೂ ಇತ್ತು.
ಇದರ ಅತಿ ಹಳೆಯ ರೂಪ ಅಂದ್ರೆ ಅದು ಖಗೋಳಶಾಸ್ತ್ರ. ಪ್ರಾಚೀನ ಕಾಲದಿಂದಲೂ ಜನ ದೂರದರ್ಶಕ ಬಳಸಿ ನಕ್ಷತ್ರ, ಗ್ರಹಗಳನ್ನ ನೋಡ್ತಾ ಇದ್ರಲ್ಲ, ಅದೂ ಒಂದು ರೀತಿ ದೂರ ಸಂವೇದನೆಯೇ. ಆಮೇಲೆ ಹತ್ತೊಂಬತ್ತನೇ ಶತಮಾನದಲ್ಲಿ ಬಲೂನ್ಗಳಲ್ಲಿ ಕ್ಯಾಮೆರಾ ಇಟ್ಟು ಮೇಲಕ್ಕೆ ಕಳಿಸಿ ಭೂಮಿಯ ಫೋಟೋ ತೆಗೆದು ನಕ್ಷೆಗಳನ್ನ ಮಾಡ್ತಿದ್ರು. ಇನ್ನು ಮೊದಲನೇ ಮತ್ತು ಎರಡನೇ ಮಹಾಯುದ್ಧಗಳ ಸಮಯದಲ್ಲಂತೂ ರೇಡಾರ್ ಮತ್ತೆ ಥರ್ಮಲ್ ಇನ್ಫ್ರಾರೆಡ್ ವ್ಯವಸ್ಥೆಗಳು ಬಂದು, ಇದರಿಂದ ಈ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿನೇ ಆಯ್ತು ಅಂತ ಹೇಳ್ಬೋದು.
ಹಾಗಾದ್ರೆ ಇಷ್ಟೆಲ್ಲ ನೋಡಿದ ಮೇಲೆ ನಮಗೇನ್ ಅರ್ಥವಾಗತ್ತೆ? ನೋಡಿ, ದೂರ ಸಂವೇದನೆ ಅನ್ನೋದು ಕೇವಲ ಒಂದು ತಾಂತ್ರಿಕ ಪದ ಅಲ್ಲ. ಅದು ನಮ್ಮ ಭೂಮಿಯನ್ನ ಅಧ್ಯಯನ ಮಾಡೋಕೆ ನಮ್ಗೆ ಸಿಕ್ಕಿರೋ ಒಂದು ಹೊಸ ದೃಷ್ಟಿ, ಒಂದು ಹೊಸ ಕಿಟಕಿ ಇದ್ದಾಗೆ.
ಸರಿ, ಹಾಗಾದ್ರೆ ಮೊದಲಿಗೆ ಒಂದು ಸರಳ ಪ್ರಶ್ನೆ. ನಾವು ದಿನ ಬಳಸೋ ಕ್ಯಾಮೆರಾ ಇದೆಯಲ್ಲ, ಅದು ಒಂದು ದೂರ ಸಂವೇದಕ ಅಂದ್ರೆ ರಿಮೋಟ್ ಸೆನ್ಸರ್ ಹೌದಾ? ಈ ಪ್ರಶ್ನೆ ಕೇಳಕ್ಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ಆದ್ರೆ ಈ ದೂರ ಸಂವೇದನೆ ಅನ್ನೋ ಇಡೀ ಟೆಕ್ನಾಲಜಿಯ ಮೂಲತತ್ವನೇ ಈ ಪ್ರಶ್ನೆ ಉತ್ತರದಲ್ಲೇ ಇದೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಕ್ಯಾಮ್ರಾದಂತಹ ಸರಳ ಉಪಕರಣಗಳ ಹಿಂದಿರೋ ತತ್ವಗಳು ನೂರಾರು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದಾವೆ. ಉದಾಹರಣೆಗೆ ಪಿನ್ ಹೋಲ್ ಕ್ಯಾಮೆರಾ ಅಥವಾ ಕ್ಯಾಮೆರಾ ಅಬ್ಸ್ಕ್ಯೂರಾ ಅಂತ ಕೇಳಿರ್ಬೋದು. ಒಂದು ಸಣ್ಣ ತೂತಿನ ಮೂಲಕ ಬೆಳಕಿನ ಹಾಯಿಸಿ ಒಂದು ಚಿತ್ರವನ್ನ ಮೂಡಿಸೋ ತಂತ್ರ ಇದು. ಇದು ತುಂಬಾನೇ ಪ್ರಾಚೀನವಾದದ್ದು. ಇದರ ಬೆಳವಣಿಗೆಯ ಹಾದಿ ನಿಜಕ್ಕೂ ಆಸಕ್ತಿದಾಯಕ. ಪ್ರಾಚೀನ ಕಾಲದ ಆ ಪಿನ್ಹೋಲ್ ಅನ್ನೋ ಸರಳ ತತ್ವದಿಂದ ಶುರುವಾಗಿ ಹತ್ತೊಂಬತ್ತನೇ ಶತಮಾನದಲ್ಲಿ ಫಿಲ್ಮ್ ಮೇಲೆ ಫೋಟೋಗಳನ್ನ ಶಾಶ್ವತವಾಗಿ ರೆಕಾರ್ಡ್ ಮಾಡೋ ಒಂದು ದೊಡ್ಡ ಕ್ರಾಂತಿಯೇ ಆಯಿತು. ಆಮೇಲೆ ಇಪ್ಪತ್ತನೇ ಶತಮಾನದಲ್ಲಂತೂ ವಿಮಾನಗಳಿಂದ ಫೋಟೋ ತೆಗೆದು ಭೂಮಿಯ ಸರ್ವೆ ಮಾಡೋ ಮಟ್ಟಿಗೆ ಇದು ಬೆಳೀತು. ಇದು ಟೆಕ್ನಾಲಜಿಯಲ್ಲಿ ಒಂದು ದೊಡ್ಡ ಜಿಗಿತ ಅಂತಾನೆ ಹೇಳಬಹುದು. ಇಲ್ಲಿಯವರೆಗೂ ನಾವು ಮಾತಾಡಿದ್ದು ನಮ್ಮ ಕಣ್ಣಿಗೆ ಕಾಣೋ ದೃಶ್ಯಗಳನ್ನ ಸೆರೆ ಹಿಡಿಯೋ ಬಗ್ಗೆ. ಆದರೆ ದೂರ ಸಂವೇದನೆಯ ನಿಜವಾದ ಶಕ್ತಿ ಇರೋದೇ ನಮ್ಮ ಕಣ್ಣಿಗೆ ಕಾಣದೇ ಇರೋದನ್ನ ನೋಡೋ ಕೆಪಾಸಿಟಿಯಲ್ಲಿ. ಹಾಗಾದ್ರೆ ಈ ತಂತ್ರಜ್ಞಾನ ಫೋಟೋಗ್ರಫಿಯ ಈ ಮಿತಿಯನ್ನ ದಾಟಿ ಹೇಗೆ ಬೆಳೀತು ಅಂತ ನೋಡೋಣ ಬನ್ನಿ. ಸಾಂಪ್ರದಾಯಿಕ ಫೋಟೋಗ್ರಫಿಯ ಎಲ್ಲೆಗಳನ್ನ ಮೀರಿ ದೂರ ಸಂವೇದನೆ ಬೆಳೆದಿದೆ. ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋ ಬಣ್ಣಗಳ ಆಚೆ ಇರೋ ಬೆಳಕಿನ ತರಂಗಗಳನ್ನು ಕೂಡ ಇದು ಸೆರೆ ಹಿಡಿಯಬಲ್ಲದು. ಉದಾಹರಣೆಗೆ ಶಾಖವನ್ನ ಸೂಚಿಸೋ ಇನ್ಫ್ರಾರೆಡ್ ಕಿರಣಗಳು. ಇದನ್ನ ನೋಡೋ ಟೆಕ್ನಾಲಜಿ ಬಂದ್ಮೇಲೆ ವೈಜ್ಞಾನಿಕ ಸಂಶೋಧನೆಗೆ ಅಕ್ಷರಶಃ ಹೊಸ ಬಾಗಿಲುಗಳೇ ತೆರೆದ್ವು. ಈ ಸ್ಲೈಡ್ನಲ್ಲಿರೋ ಹೋಲಿಕೆ ಈ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ನೋಡಿ, ನಮ್ಮ ಸಾಮಾನ್ಯ ಕ್ಯಾಮೆರಾ ಕೇವಲ ಕಣ್ಣಿಗೆ ಕಾಣೋ ಬೆಳಕನ್ನಷ್ಟೇ ಸೆರೆ ಹಿಡಿಯುತ್ತೆ. ಆದರೆ ಇನ್ಫ್ರಾರೆಡ್ ಫೋಟೋಗ್ರಫಿ ಗಿಡಮರಗಳ ಆರೋಗ್ಯ ಹೇಗಿದೆ ಅನ್ನೋದನ್ನ ಅಥವಾ ವಸ್ತುಗಳಿಂದ ಬರೋ ಶಾಖವನ್ನ ಕೂಡ ಪತ್ತೆ ಹಚ್ಚಬಲ್ಲದು. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ತಂತ್ರಜ್ಞಾನವನ್ನ ಮೊದಲು ಡೆವಲಪ್ ಮಾಡಿದ್ದು ಮಿಲಿಟರಿ ಉದ್ದೇಶಗಳಿಗಾಗಿ. ಆದರೆ ನಂತರ ಕೃಷಿ ಕ್ಷೇತ್ರದಲ್ಲಿ ಗಿಡಗಳ ಆರೋಗ್ಯ ತಿಳ್ಕೊಳ್ಳೋಕೆ ಇದೊಂದು ಅದ್ಭುತ ಸಾಧನವಾಗಿ ಬದಲಾಯಿತು. ಹಾಗಾದ್ರೆ ದೂರ ಸಂವೇದನೆ ಅಂದ್ರೆ ಬರೀ ಸೂರ್ಯನ ಬೆಳಕನ್ನ ಅಥವಾ ವಸ್ತುಗಳಿಂದ ಬರೋ ಶಾಖದಂತಹ ವಿಕಿರಣವನ್ನಷ್ಟೇ ಗ್ರಹಿಸೋದಾ? ಖಂಡಿತ ಇಲ್ಲ. ತಂತ್ರಜ್ಞಾನ ಅದನ್ನೂ ಮೀರಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿದೆ. ಈಗ ನಾವು ಅಂಥ ಕೆಲವು ಮಾಡರ್ನ್ ವಿಧಾನಗಳನ್ನ ನೋಡೋಣ. ಇವತ್ತು ಮಲ್ಟಿಸ್ಪೆಕ್ಟ್ರಲ್ ಸ್ಕ್ಯಾನರ್ಗಳಂತಹ ಸಾಧನಗಳು ಬೆಳಕಿನ ಬೇರೆ ಬೇರೆ ಪಟ್ಟಿಗಳನ್ನ ಒಂದೇ ಸಲ ಸೆರೆಹಿಡಿದು ಅಂಚನವಾದ ಮಾಹಿತಿಯನ್ನು ಕೊಡ್ತವೆ. ಇದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿ ರೇಡಾರ್ನಂತಹ ಸಕ್ರಿಯ ಅಂದ್ರೆ ಆಕ್ಟಿವ್ ತಂತ್ರಗಳು ಇವೆ. ಕ್ಯಾಮ್ರಾದ ಥರ ಇದು ಸುಮ್ಮನೆ ಬೆಳಕಿಗಾಗಿ ಕಾಯ್ತಾ ಕೂರಲ್ಲ. ಬದಲಿಗೆ ತನ್ನದೇ ಆದ ಸಿಗ್ನಲ್ಗಳನ್ನು ಕಳಿಸಿ ಅದು ವಸ್ತುವಿಗೆ ಬಡಿದು ವಾಪಸ್ ಬಂದಾಗ ಸಿಕ್ಕೋ ಮಾಹಿತಿಯನ್ನ ಕಲೆ ಹಾಕುತ್ತೆ. ಹಾಗಾಗಿ ಇದು ಹಗಲು ರಾತ್ರಿ ಅಂದೇ ಮೋಡಗಳಿದ್ರೂ ಕೂಡ ಕೆಲಸ ಮಾಡಬಲ್ಲ. ಎಲ್ಲಕ್ಕಿಂತ ಆಶ್ಚರ್ಯಕರ ವಿಷಯ ಏನಂದ್ರೆ, ಕೆಲವು ದೂರಸಂವೇದನಾ ತಂತ್ರಗಳು ಬೆಳಕನ್ನೇ ಬಳಸೋದಿಲ್ಲ. ಉದಾಹರಣೆಗೆ ಶಬ್ದಾತೀತ ಅಲೆಗಳು ಅಂದ್ರೆ ಅಲ್ಟ್ರಾಸೋನಿಕ್ ವೇವ್ಸ್. ಇದನ್ನ ಬಳಸಿ ನೀರಿನ ಒಳಗಡೆ ಇರೋ ವಸ್ತುಗಳನ್ನ ಪತ್ತೆ ಮಾಡ್ಬೋದು. ಸಮುದ್ರದ ಆಳ ಎಷ್ಟಿದೆ ಅಂತ ಅಳಿಯೋಕೆ ಅಥವಾ ಸಬ್ಮರೀನ್ಗಳನ್ನ ಪತ್ತೆ ಹಚ್ಚೋಕೆ ಈ ವಿಧಾನ ತುಂಬಾನೇ ಉಪಯುಕ್ತ.
ಇದು ನಮ್ಗೆ ಒಂದು ವಿಷಯವನ್ನ ಸ್ಪಷ್ಟಪಡಿಸುತ್ತೆ. ದೂರ ಸಂವೇದನೆ ಅನ್ನೋದು ಕೇವಲ ಬೆಳಕು ಅಥವಾ ವಿಕಿರಣಕ್ಕೆ ಸೀಮಿತವಾಗಿಲ್ಲ.
ಹಾಗಾದ್ರೆ ದೂರ ಸಂವೇದನೆ ಅಂದ್ರೆ ನಿಖರವಾಗಿ ಏನು? ಅದರ ವ್ಯಾಖ್ಯಾನವನ್ನ ನೋಡೋದಾದ್ರ, ಇದು ವಸ್ತುಗಳ ಜೊತೆ ಯಾವುದೇ ನೇರ ಭೌತಿಕ ಸಂಪರ್ಕ ಇಲ್ಲದೆ ಅವುಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವ ಒಂದು ವಿಜ್ಞಾನ, ಜೊತೆಗೆ ಒಂದು ಕಲೆ ಕೂಡ. ಈ ವಾಕ್ಯದಲ್ಲಿ ಎಲ್ಲಕ್ಕಿಂತ ಮುಖ್ಯವಾದ ಪದ ಅಂದ್ರೆ ಆ ನೇರ ಸಂಪರ್ಕ ಇಲ್ಲದಿರುವುದು. ಸರಿ, ಈ ತಂತ್ರಜ್ಞಾನ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ತುಂಬಾನೇ ಸರಳವಾಗಿ ಹೇಳೋದಾದ್ರೆ ಇದರಲ್ಲಿ ಮೂರು ಮುಖ್ಯ ಹಂತಗಳಿವೆ. ಮೊದಲನೇದು, ಪ್ರತಿಯೊಂದು ವಸ್ತು ಕೂಡ ತನ್ನಿಂದ ಒಂದಲ್ಲ ಒಂದು ರೀತಿಯ ವಿದ್ಯುತ್ಕಾಂತೀಯ ವಿಕಿರಣವನ್ನ ಹೊರಸೂಸುತ್ತೆ ಅಥವಾ ಪ್ರತಿಫಲಿಸುತ್ತೆ. ಎರಡನೇ ಹಂತದಲ್ಲಿ ದೂರದಲ್ಲಿರೋ ಸಂವೇದಕಗಳು ಅಂದ್ರೆ ಸೆನ್ಸರ್ಗಳು ಈ ವಿಕಿರಣವನ್ನ ಪತ್ತೆ ಹಚ್ಚಿ ಅದನ್ನ ದಾಖಲು ಮಾಡ್ಕೊಳ್ಳುತ್ತೆ. ಇನ್ನು ಕೊನೆಯದಾಗಿ ಹೀಗೆ ಸಿಕ್ಕಿದ್ದ ಡೇಟಾವನ್ನ ವಿಶ್ಲೇಷಣೆ ಮಾಡಿ ಆ ವಸ್ತುವಿನ ಬಗ್ಗೆ ಆಳವಾದ ಮಾಹಿತಿಯನ್ನ, ಅದರ ಒಳಗಿನ ರಹಸ್ಯಗಳನ್ನ ಹೊರತೆಗೆಯಲಾಗುತ್ತೆ. ಈಗ ಮುಂದಿನ ಭಾಗಕ್ಕೆ ಹೋಗೋಣ. ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಪ್ರಮುಖ ತಜ್ಞರು ಮತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ದೂರ ಸಂವೇದನೆಯನ್ನು ಹೇಗೆಲ್ಲ ವ್ಯಾಖ್ಯಾನಿಸಿದ್ದಾರೆ ಅನ್ನೋದನ್ನ ಒಮ್ಮೆ ನೋಡೋಣ. ಸುಮಾರು ಹತ್ತೊಂಬೈನೂರ ಎಪ್ಪತ್ತಾರರಲ್ಲಿ ಫಿಶರ್ ಮತ್ತು ಅವರ ಸಹೋದ್ಯೋಗಿಗಳು ಒಂದು ಸುಂದರವಾದ ವ್ಯಾಖ್ಯಾನವನ್ನ ಕೊಟ್ರು. ಅವರ ಪ್ರಕಾರ ಇದು ವಿಜ್ಞಾನ ಮಾತ್ರವಲ್ಲ, ಒಂದು ಕಲೆ ಕೂಡ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ತಂತ್ರಜ್ಞಾನವನ್ನ ಬಳಸಿ ಡೇಟಾ ಪಡೆಯೋದು ವಿಜ್ಞಾನವಾದ್ರೆ, ಆ ಡೇಟಾವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಅದರಿಂದ ಒಂದು ತೀರ್ಮಾನಕ್ಕೆ ಬರೋದಿದೆಯಲ್ಲ, ಅದು ನಿಜಕ್ಕೂ ಒಂದು ಕಲೆ. ಅದೇ ವರ್ಷದಲ್ಲಿ ಲಿನ್ಸ್ ಮತ್ತು ಸಿಮೊನೆಟ್ ಅವರು ವಿಶೇಷ ಸಂವೇದಕಗಳ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳಿದ್ರು. ಅವರ ಪ್ರಕಾರ ಇದು ಕೇವಲ ದೂರದಿಂದ ನೋಡೋದಲ್ಲ, ಬದಲಾಗಿ ವಿಶೇಷವಾದ ಉಪಕರಣಗಳನ್ನ ಬಳಸಿ ವಸ್ತುವಿನ ಭೌತಿಕ ಗುಣಲಕ್ಷಣಗಳ ಬಗ್ಗೆ ದತ್ತಾಂಶವನ್ನ ಸಂಗ್ರಹಿಸೋದು. ಇನ್ನು ಅಮೆರಿಕನ್ ಸೊಸೈಟಿ ಆಫ್ ಫೋಟೋಗ್ರಾಮೆಟ್ರಿ ನೀಡಿರೋ ವ್ಯಾಖ್ಯಾನವನ್ನ ನೋಡಿದ್ರೆ ಅದು ಈ ವಿಷಯವನ್ನ ಇನ್ನೊಂದು ಹಂತಕ್ಕೆ ಕೊಂಡೊಯ್ಯುತ್ತೆ. ಅವರ ಪ್ರಕಾರ ಇದು ಕೇವಲ ನಮ್ಮ ಕಣ್ಣಿಗೆ ಕಾಣುವ ಬೆಳಕನ್ನ ಬಳಸೋ ಕ್ಯಾಮ್ರಾಗಳಿಗೆ ಸೀಮಿತವಾಗಿಲ್ಲ. ಬದಲಾಗಿ ಮನುಷ್ಯನ ಕಣ್ಣಿಗೆ ಕಾಣದ ಮೈಕ್ರೋವೇವ್, ರೇಡಾರ್, ಉಷ್ಣ ಮತ್ತು ಅತಿಕೆಂಪು ಅಲೆಗಳಂತಹ ವಿಕಿರಣಗಳನ್ನ ಬಳಸಿ ಚಿತ್ರಗಳನ್ನ ಪಡೆಯೋದೇ ದೂರ ಸಂವೇದನೆ. ಅಂದ್ರೆ ನಮ್ಮ ದೃಷ್ಟಿಯ ಮಿತಿಯನ್ನ ದಾಟಿ ನೋಡುವ ಒಂದು ಅದ್ಭುತ ಸಾಮರ್ಥ್ಯ ಇದು. ಸರಿ, ಈ ತಂತ್ರಜ್ಞಾನದ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡಾಯ್ತು. ಆದ್ರೆ ಇದರ ನಿಜವಾದ ಮಹತ್ವ ಏನು? ಎಲ್ಲೆಲ್ಲಿದನ್ನ ಬಳಸ್ತಾರೆ? ಬನ್ನಿ, ಈಗ ಇದರ ಪ್ರಾಯೋಗಿಕ ಉಪಯೋಗಗಳನ್ನ ನೋಡೋಣ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ವಿಷಯ ಅಂದ್ರೆ ಇದರ ಬಳಕೆ ಎಷ್ಟು ವ್ಯಾಪಕವಾಗಿದೆ ಅನ್ನೋದು. ಭೂಗೋಳಶಾಸ್ತ್ರ, ಭೂವಿಜ್ಞಾನ, ಕೃಷಿ, ಪರಿಸರ ವಿಜ್ಞಾನ ಹೀಗೆ ಅಸಂಖ್ಯಾತ ಕ್ಷೇತ್ರಗಳಲ್ಲಿ ಇದು ದೊಡ್ಡ ಕ್ರಾಂತಿಯನ್ನೇ ಮಾಡಿದೆ. ಉದಾಹರಣೆಗೆ ಕೃಷಿಯಲ್ಲಿ ಸಾವಿರಾರು ಕಿಲೋಮೀಟರ್ ದೂರದಿಂದಲೇ, ಅಂದ್ರೆ ಬಾಹ್ಯಾಕಾಶದಿಂದಲೇ ಭೂಮಿಯ ಮೇಲಿನ ಬೆಳೆಗಳ ಆರೋಗ್ಯ ಹೇಗಿದೆ ಅಂತ ನೋಡಬಹುದು. ಅಥವಾ ಪರಿಸರ ವಿಜ್ಞಾನದಲ್ಲಿ ಕಾಡುಗಳು ನಾಶವಾಗುತ್ತಿದೆಯಾ ಅಂತ ನಿಖರವಾಗಿ ಪತ್ತೆ ಹಚ್ಚಬಹುದು. ಹಾಗಾಗಿ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಹೇಳೋದಾದ್ರೆ, ದೂರ ಸಂವೇದನೆ ಅನ್ನೋದು ನೇರ ಸಂಪರ್ಕವಿಲ್ಲದೆ ಜ್ಞಾನವನ್ನ ಗಳಿಸುವ ಒಂದು ವಿಜ್ಞಾನ.
ಇದು ನಾವು ನಮ್ಮ ಸುತ್ತಮುತ್ತಲಿನ ಜಗತ್ತನ್ನು ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸಬಲ್ಲ ಶಕ್ತಿಯನ್ನ ಹೊಂದಿದೆ. ಹಾಗಾದ್ರೆ ಈ ಎಲ್ಲ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಬರಿಗಣ್ಣಿಗೆ ಕಾಣಿಸದ, ಭೂಮಿಯ ಆಳದಲ್ಲಿರಬಹುದು ಅಥವಾ ಈ ವಿಶಾಲ ಬ್ರಹ್ಮಾಂಡದ ಯಾವುದೋ ಮೂಲೆಯಲ್ಲಿ ಅಡಗಿರಬಹುದು ಅಂತಹ ಎಷ್ಟೆಲ್ಲ ರಹಸ್ಯಗಳನ್ನ ಈ ತಂತ್ರಜ್ಞಾನ ಮುಂದಿನ ದಿನಗಳಲ್ಲಿ ಹೊರತರಬಹುದು? ಯೋಚಿಸಿ ನೋಡಿ, ಇದರ ಸಾಧ್ಯತೆಗಳು ನಿಜಕ್ಕೂ ಅಪಾರ.